ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish kendra YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡೋದು. ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಪ್ಪ ಅಂದರೆ ವೀಕ್ಷಕರೇ, ಕಣ್ಣು ಮುಚ್ಚಿ ಈ ಮಂತ್ರವನ್ನು 3 ಬಾರಿ ಹೇಳಿ ಸಾಕು. ಕಣ್ಣು ಮುಚ್ಚಿ ತೆಗೆಯುವುದರ ಒಳಗೆ ಅವರೇ ನಿಮಗೆ call ಮಾಡುತ್ತಾರೆ. ಇದು 100ಕ್ಕೆ 100 ಸತ್ಯ ವೀಕ್ಷಕರೇ. ಕಣ್ಣು ಮುಚ್ಚಿ ಕಣ್ಣು ತೆಗೆದು ಅಂದರೆ ಒಂದು ಸೆಕೆಂಡ್ ಕಣ್ಣು ಮುಚ್ಚಿ ಕಣ್ಣು ತೆಗೆದಲ್ಲ ವೀಕ್ಷಕರೇ, 10 ನಿಮಿಷ ಕಣ್ಣು ಮುಚ್ಚಬೇಕು. 10 ನಿಮಿಷ ಆದಮೇಲೆ ಕಣ್ಣು ತೆಗಿಬೇಕು. ತಕ್ಷಣವೇ ನಿಮಗೆ ಯಾರು ವಶ ಆಗಬೇಕು, ಯಾರು ನಿಮಗೆ ವಶೀಕರಣ ಆಗಬೇಕು, ಹೌದಾ, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾರೇ ಆಗಿದ್ರು ಕೂಡ ಅವರು ಎಲ್ಲೇ ಇರಲಿ, ಎಲ್ಲೇ ಇರಲಿ ಅವರು, ಆಯಿತಾ, ನಿಮಗೆ 10 ನಿಮಿಷದಲ್ಲಿ ವಶ ಆಗುತ್ತಾರೆ. ಅಂದರೆ 10 ನಿಮಿಷ ಕಣ್ಣು ಮುಚ್ಚಬೇಕು. ಕಣ್ಣು ತೆರೆದ ಕೂಡಲೇ ನಿಮಗೆ ಫೋನ್ ಮಾಡ್ತಾರೆ, ಇಲ್ಲಾಂದರೆ ನೀವು ಎಲ್ಲಿರ್ತೀರ ಅಲ್ಲೇ ಬಂದು ನಿಮಗೆ ಭೇಟಿ ಆಗ್ತಾರೆ, ಹೌದಾ. ಹೇಗಪ್ಪ ಅಂದರೆ ವೀಕ್ಷಕರೇ, ಇದು ಎಲ್ಲಿ ಯಾವಾಗ ಮಾಡಬೇಕು ಎಲ್ಲ ಮಂತ್ರ ಆಮೇಲೆ ಹೇಳ್ತೀನಿ, ಹೌದಾ. ವೀಕ್ಷಕರೇ, ನೀವು ರಾತ್ರಿ ಮಲಗುವ ಮುಂಚೆ, ಮಲಗೋಕ್ಕಿಂತ ಒಂದು ಅವಧಿದೆ ಆವಾಗಲೇ ಮಾಡಬೇಕು. ಯಾವಾಗಂದರೆ 10 ಗಂಟೆ ಅಥವಾ 10:30 ಗಂಟೆ ಮಾಡಿದರೆ ಸಾಕು. 10 ಗಂಟೆ ಇಲ್ಲ 10:30, ಹೌದಾ. ನಿಮ್ಮ ಮನೆಯ ಬಚ್ಚಲಿನ ಬಾಗಿಲು ಅಂದರೆ ವಾಶ್ರೂಮ್ ಅಂತಾರಲ್ಲ, ಅಲ್ಲಿ ಹೋಗ್ಬಿಟ್ಟು ಸಾಧನ ಮಾಡುವ ಕೆಲಸ, ಹೌದಾ. ಏನಪ್ಪ ಅಂದರೆ ಎಡಗೈಲಿ ಅರಿಶಿನ, ಬಲಗೈಲಿ ಕುಂಕುಮ, ಕೆಂಪು ಕುಂಕುಮ ಬಲಗೈಲಿ, ಎಡಗೈಲಿ ಹಳದಿ ಅರಿಶಿನ ತೊಗೋಬೇಕು. ತೊಗೊಂಡ್ಬಿಟ್ಟು ಬಚ್ಚಲದ ಒಳಗಡೆ ಹೋಗ್ಬಿಟ್ಟು ಯಾರಿಗೂ ಗೊತ್ತಾಗ್ಬಾರ್ದು ನೀವು ಹೋಗಿರೋದು, ಹೌದಾ. ಒಂದು ಮಂತ್ರ ಹೇಳಬೇಕು ಸಾಕು, ಹೌದಾ. ಸ್ತ್ರೀ ಆಗೋ ಪುರುಷ ಆಗಿರ್ಬೋದು, ಅವರ ಹೆಸರು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಕೈಯಲ್ಲಿ ಅರಿಶಿನ ಮತ್ತು ಕುಂಕುಮ ಇಟ್ಕೊಂಡು ಒಂದು ಮಂತ್ರ ಹೇಳಿ ಸಾಕು, ಕಣ್ಣು ಮುಚ್ಚಿ, ಹೌದಾ. ಏನು ಆ ಮಂತ್ರ ಅಂದರೆ ಅಕ್ಷರೇ, ಓಂ ನಾರಾಯಣ ವಶೀಕರಣಂ, ಓಂ ಸರ್ವಸಿದ್ಧಿ ಅಷ್ಟಮಂಗಳಂ, ಓಂ ಆಕಾಶಯೇ ಗಾಯತ್ರ್ಯಂ ವಶಂ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು 7 ಬಾರಿ ಹೇಳಿದರೆ ಸಾಕು. ಕೇವಲ 10 ನಿಮಿಷದಲ್ಲಿ ಸ್ತ್ರೀ ಹಾಗೂ ಪುರುಷ ನಿಮ್ಮ ಕೈಯಲ್ಲಿ ಅವರೇ ನಿಮಗೆ call ಮಾಡುತ್ತಾರೆ. ಸಾಯೋ ತನಕ ನೀವು ಬಿಟ್ಟರು ಅವರು ಬಿಡಲ್ಲ. ಆ ರೀತಿ ಒಂದು ಸರಳವಾದ ತಂತ್ರ ವೀಕ್ಷಕರೇ ಮಾಡಿ ನೋಡಿ ನೀವು. ಇಷ್ಟೇ ಏನಿಲ್ಲ. ಯಾವಾಗ ಮಾಡಿ ನಿಮಗೆ ಹೇಳಿ, ಯಾವಾಗಂದರೆ ಗುರುವಾರ ಮಾಡಿ ಸಾಕು, ರಾಯರ ವಾರ, ಗುರುವಾರ 10:30 ರಾತ್ರಿ ಸುಮಾರು ಮಾಡಿ ಸಾಕು, ಒಳ್ಳೆಯದಾಗುತ್ತೆ ಎಲ್ಲ ರೀತಿಯಲ್ಲಿ, ಹೌದಾ. ಬೆಳಗ್ಗೆ ಅವ್ರು ಸ್ವಲ್ಪ ಫೋನ್ ಹಚ್ಚೋದು ನಿಮಗೆ ತುಂಬ ಇದು ಆಗಿರ್ಬೋದು, ನಿಮಗೆ ಅವರು ಫೋನ್ ಹಚ್ಚೋದು ರಾತ್ರಿ ಆಗಿರ್ಬೋದು ಅಥವಾ ಬೆಳಗ್ಗೆ ಹಚ್ಚಿರ್ಬೋದು ಅಷ್ಟೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.